ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಗುಬ್ಬಿಯಲ್ಲಿ ಒಬ್ಬ ಯೋಧರಿಂದ ಪ್ರತಿದಿನ ಉಚಿತ ಊಟದ ವ್ಯವಸ್ಥೆ ಕಣ್ರೀ.
ಏರ್ಪಡಿಸಲಾಗಿದ್ದು, ದಯಮಾಡಿ ಇದರ ಸೇವೆಯನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಎಲ್ಲರಲ್ಲೂ ಕೂಡ ವಿನಂತಿಸ್ತಾ ಇದ್ದೇವೆ. ಗುಬ್ಬಿ ಸರ್ಕಾರಿ ಆಸ್ಪತ್ರೆಯ ಆವರಣದ ಮುಂಭಾಗದಲ್ಲಿ ಮಾಜಿ ಯೋಧ ಇವರ ಕುಟುಂಬ ವರ್ಗದವರಿಂದ ಪ್ರತಿನಿತ್ಯ ಉಚಿತ ದಾಸೋಹದ ವ್ಯವಸ್ಥೆ ಏರ್ಪಡಿಸಲಾಗಿದ್ದು, ಸಾರ್ವಜನಿಕರು ಇದರ ಸೇವೆಯನ್ನು ಪಡ್ ಮೇಡಮ್ ಇವರಿಗೆ ಧನ್ಯವಾದಗಳು. ಗುಬ್ಬಿ ವಿನಂತಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಗುಬ್ಬಿ ಸರ್ಕಾರಿ ಆಸ್ಪತ್ರೆಯ ಆವರಣದ ಗೇಟ್ನಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ಸರ್, ಮಜ್ಜಿಗೆ ಉಚಿತವಾಗಿ ಏರ್ಪಡಿಸಲಾಗಿದ್ದು, ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಸಿದು ಬಂದವರಿಗೆ ಅನ್ನ, ಉಚಿತವಾಗಿ ಊಟದ ವ್ಯವಸ್ಥೆಯನ್ನು ಅಂಜನಾದ್ರಿ ಚಾರಿಟಬಲ್ ಟ್ರಸ್ಟ್ ಹಾಗೂ ಅನ್ನಪೂರ್ಣೇಶ್ವರಿ ಪ್ರಸಾದಾಲಯ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ಈ ದಿನದ ಸೇವಾಕರ್ತರು ಶ್ರೀ ಸೋಮನಾಥ್, ಶ್ರೀಮತಿ ಮಧು ಸೋಮನಾಥ್ ಇವರು ಇವರ ಕುಟುಂಬ ವರ್ಗದವರ ಇಂದಿನ ಸೇವೆ ನಡೀತಾ ಇದೆ. ದಯಮಾಡಿ ಇವರಿಗೆ ದೇವರ ಶ್ರೇಯಸ್ಸು ಆಯುರಾರೋಗ್ಯ ಭಾಗ್ಯ ಕೊಡಲಿ, ಇದಕ್ಕಿಂತ ಸೇವೆ ಮಾಡತಕ್ಕಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಅವರಿಗೆ ಶುಭ ಹಾರೈಸುತ್ತಾ ಈ ದಿನದ ವಿಶೇಷತೆ ಅಡಿಗೆ ಅನ್ನ,
ಹೀರೆಕಾಯಿ,
ಹೀರೆಕಾಯಿ ಸಾಂಬಾರ್,
ಮಜ್ಜಿಗೆ, ಉಪ್ಪಿನಕಾಯಿ.
ಒಗ್ಗರಣೆ ಮಜ್ಜಿಗೆ ಹಾಗೂ ಉಪ್ಪಿನಕಾಯಿ. ಈ ದಿನ ಸೇವಾಕರ್ತರು ಶ್ರೀಮತಿ ಮಧು ಸೋಮನಾಥ್ ಇವರಿಗೆ ಧನ್ಯವಾದಗಳು. ಅದೇ ರೀತಿ ನಮ್ಮ ಸಾವಿತ್ರಮ್ಮನವರು ಇವರಿಗೂ ಕೂಡ ಧನ್ಯವಾದಗಳು. ಈ ಸೇವೆಗೆ ಬಂದಿರತಕ್ಕಂಥ ಶಾಂತಲಾ.
ನಮಸ್ಕಾರ ಸರ್.